ಅಂಚನೆ ನೇಸರ ಯುವಕ ಮಂಡಲ ಪನ್ಪುನಂಜಿ ಮಂಡಲಂಕ್ಲ ಪೂರ ದೊರಕದ ಬರಡ್. ಅಂಚನೆ ಆ ಮಹಾಗಣಪತಿ ದೇವನ ಪೂರ್ಣಾನುಗ್ರಹ ಕೃಪಾ ಕಟಾಕ್ಷ ಸದಾ ಇಪ್ಪ ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಓಂ ಗಣಕರ್ಷಿ ಮಿಶ್ರಿದಾದಿರ್ನಾಮ ಗಣಪಾತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಂ ಸ್ವಾಹ ಮಹಾಗಣಪತೆ ನಮಃ. ಓಂ ಗಣಾನಾಂ ಗಣಪಾತಿಂ ಹವಾಮಹೇ
ಜನ.
ಓಂ ಅತ ಮಹಾಗಣಪತೇ ನಮಃ ಸ್ವಾಹ ಮಹಾಗಣಪತೇ ನಮಃ. ಓಂ ಗಂ ಗಣಪತೇ ಸ್ವಾಹ ಮಹಾಗಣಪತೇ ಸ್ವಾಹ ಮಹಾಗಣಪತೇ ನಮಃ.
ಅಲ್ಲಿ
ಓಂ ಗಂ ಗಣಪತೇ ಸ್ವಾಹ ಮಹಾಗಣಪತೇ ಓಂ ಓಂ ಗಂ ಗಣಪತೇ.
ಬೈಯವರ ಭಕ್ತ.
ಮಹ್ಯಂ ಕಾಮೇಶ್ವರ ವೈ ಏಷವಣೋ ದದಾತು ಕುಬೇರಾಯ ವೈ ಏಷವಣಾಯ ಮಹಾರಾಜ. ಇಡೀ ಶುಚಿ ಮಾತೊಂದು ಆ ಶು ಮಾಡ್ತಾರೆ ಅಥವಾ ಅನೇಕ ಶ್ರಮದಾನ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ನೇಸರ ಯುವಕ ಮಂಡಲಗಳ ಅಂಚನೆ ಯಜಮಾನ ಕುಟುಂಬಗಳ ಆ ಪೂರ್ಣ ಫಲವನ್ನು ಕೊರಡು. ಅಂಚನೆ ಆ ಇನಿ ನಡಪಿರಪ್ಪನಂಚನ ದಶಪ್ರಣತಿದ ಕಾರ್ಯಕ್ರಮ.
ಸುಳ್ಯ ತಾಲೂಕಿನ ಪೆರುವಾಜೆ ಗ್ರಾಮದ ಹೊನ್ನಮ್ಮ ಅನ್ನುವರು ನಿವೇಶನ ಇದ್ದರೂ ಮನೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲಿಯ ಯುವಕರ ತಂಡ ನೇಸರ ಅನ್ನತಕ್ಕಂಥ ಸಂಸ್ಥೆಯನ್ನು ಕಟ್ಟಿ ಕಳೆದ ಹತ್ತು ವರ್ಷಗಳಿಂದ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಹತ್ತಾರು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಹನ್ನೊಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊನ್ನಮ್ಮ ಅವರ ಮನೆಯ ಪರಿಸ್ಥಿತಿಯನ್ನು ಮನಗಂಡು ಎಲ್ಲ ಯುವಕರು ಸ್ವಯಂ ಪ್ರೇರಣೆಯಿಂದ, ಪರಿಶ್ರಮ ಮತ್ತು ಪ್ರಯತ್ನದಿಂದ ಅತೀ ಸುಂದರವಾಗಿರ್ತಕ್ಕಂಥ ಗೃಹದ ನಿರ್ಮಾಣ ಮಾಡಿ ಇವತ್ತು ಹೊನ್ನಮ್ಮ ಅವರಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ನಾನು ನೇಸರ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹತ್ತು ವರ್ಷಗಳ ಕಾಲ ಅವರು ನಡೆಸ್ಕೊಂಡು ಬಂದಿರತಕ್ಕಂಥ ಸಾಮಾಜಿಕ, ಸಾಂಸ್ಕೃತಿಕ, ಕ್ರೀಡಾ ಪರಂಪರೆಗಳಿಗೆ ಕಿರೀಟಪ್ರಾಯವಾಗಿ ಅವರ ಹೃದಯ ಶ್ರೀಮಂತಿಕೆಯನ್ನು ಈ ಗೃಹ ಸಮರ್ಪಣೆಯ ಮುಖಾಂತರ ತಿಳಿಸಿದೆ. ಹತ್ತಾರು ಯುವಕರು ಈ ಗ್ರಾಮೀಣ ಪ್ರದೇಶದಲ್ಲಿ, ಒಂದು ಹಳ್ಳಿಯ ಪ್ರದೇಶದಲ್ಲಿರ್ತಕ್ಕಂಥ ಯುವಕರು ಹೇಗೆ ಸಾಮಾಜಿಕವಾಗಿರ್ತಕ್ಕಂಥ ಬದ್ಧತೆಗೆ ತೊಡಗಿಸಿಕೊಳ್ತಾರೆ ಅನ್ನೋದಕ್ಕೆ ಇದೊಂದು ಆದರ್ಶ ಮತ್ತು ಇದೊಂದು ಇಡೀ ಜಿಲ್ಲೆಯ ಯುವಕ ಸಂಘಗಳಿಗೆ ಪ್ರೇರಣೆದಾಯಿಯಾಗಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ತಾವೇ ಪರಿಶ್ರಮ ಹಾಕಿ ಕರಸೇವೆಗಳನ್ನು ಮಾಡಿ ತಮ್ಮ ದೈಹಿಕ ಶ್ರಮ, ಮಾನಸಿಕ ಶ್ರಮ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಶ್ರಮವನ್ನು ಹಾಕಿ ಸಮಾಜಕ್ಕೆ ಕೊಡುಗೆಯಾಗಿ ಇಂತಹ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ನಾನು ಇದರ ಎಲ್ಲ ತಂಡದ ಬಂಧುಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ಸರ್ಕಾರದ್ದು ಕಣ್ತೆರೆತಕ್ಕಂಥ ಕೆಲಸ. ಕಳೆದ ಹತ್ತಾರು ಸಂದರ್ಭಗಳಲ್ಲಿ ಅಧಿಕಾರಗಳು ಇದ್ದರೂ ಸಮೇತ, ಅಧಿಕಾರ ವರ್ಗ ಇದ್ದರೂ ಸಮೇತ ಕಾನೂನಿನ ಸಮಸ್ಯೆಯಿಂದಾಗಿ ಅವರಿಗೆ ಮನೆ ಕೊಡಲಿಕ್ಕೆ ಆಗುವುದಿಲ್ಲ. ಹಲವಾರು ಸಾರಿ ನಿವೇಶನಗಳಿರ್ತದೆ, ಸರ್ಕಾರಿ ನಿವೇಶನ ಇರ್ತದೆ, ಹಕ್ಕುಪತ್ರಗಳಿರುವುದಿಲ್ಲ, ಹಕ್ಕುಪತ್ರ ಕೊಡಲಿಕ್ಕೆ ಸಮಸ್ಯೆಗಳಿರ್ತದೆ. ಪಂಚಾಯತ್ಗಳಲ್ಲಿ ಅಥವಾ ಸರ್ಕಾರದ ಯಾವುದೇ ವ್ಯವಸ್ಥೆಗಳಲ್ಲಿ ಮನೆ ಕೊಡಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಇದ್ದಾಗ ಅವರಿಗೆ, ಅಂಥವರಿಗೆ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದವರಿಗೆ ಸಮಾಜವೇ ಎದ್ದು ನಿಂತು ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಅನ್ನುವಂಥದ್ದನ್ನು ಇವತ್ತು ನೇಸರ ಯುವಕ ಸಂಘ ತೋರಿಸಿದೆ. ಹಾಗಾಗಿ ಇಂತಹ ಸಾಮಾಜಿಕ ಬದ್ಧತೆಯ ಅಡಿಯಲ್ಲಿ ಪರಿಣಾಮಕಾರಿಯಾಗಿರ್ತಕ್ಕಂಥ ಕಾರ್ಯಯೋಜನೆ ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಆಶ್ರಿತ ವರ್ಗದ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು, ಇದು ನಿಜವಾಗಿರ್ತಕ್ಕಂಥ ಭಗವಂತನ ದೇವರ ಪೂಜೆ ಅನ್ನುವಂಥದ್ದನ್ನು ನೇಸರ ಯುವಕ ಸಂಘ ತೋರಿಸಿದೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹತ್ತು ವರ್ಷಗಳ ಕಾರ್ಯದ ಸಮರ್ಪಕವಾಗಿರ್ತಕ್ಕಂಥ ಮತ್ತು ಸಮರ್ಥವಾಗಿರ್ತಕ್ಕಂಥ ಇವತ್ತು ಕಿರೀಟಪ್ರಾಯವಾಗಿ ವಜ್ರದ ಮುತ್ತನ್ನು ಇರತಕ್ಕಂಥ ಕೆಲಸವನ್ನು ಈ ಮನೆಯನ್ನು ಕೊಡೋದ್ರ ಮುಖಾಂತರ ಹೊನ್ನಮ್ಮನ ಬಾಳಿನಲ್ಲಿ ಒಂದು ದೀಪವಾಗಿ ಬೆಳಕನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಅವರಿಗೆ ಅಭಿನಂದನೆ ಅಭಿವಂದನೆ ಸಲ್ಲಿಸ್ತೀನಿ.
ಸ್ವಲ್ಪ ಕೆಮ್ಮು ಶೀತ ಇತ್ತು, ಬಹುಶಃ ಬರುದಾ ಬೇಡ ಅಂತ ಇದ್ದೆ. ನಮ್ಮ ಕಿರಣ್ ಮತ್ತು ಡಾಕ್ಟ್ರು ಒಂದು ಹದಿನೈದು ದಿನದ ಮೊದಲು ಹೇಳಿದ್ರು, ಒಪ್ಪಿದ್ದೆ. ಆದರೆ ಕಿರಣ್ ವಾಟ್ಸಪ್ಪಿಗೆ ಹಾಕಿಲ್ಲ, ಯಾವಾಗ ಅಂತ ಗೊತ್ತಿಲ್ಲ. ಹತ್ತು ಹನ್ನೊಂದು ಸರಿ ನೆನಪಿದೆ. ವಾಪಸ್ಸು ಡಾಕ್ಟ್ರಿಗೆ ಫೋನ್ ಮಾಡಿದರೆ ಎತ್ತಲಿಲ್ಲ. ಕಿರಣ್ಗೆ ಫೋನ್ ಮಾಡಿ ಈ ಪತ್ತ ಬರ್ಪುನ ಪತ್ತ ಅಂತ ಕೇಳಿದೆ. ಜಸ್ಟ್ ಬಂದು ಹೋಗ್ತೇನೆ ಅಂತ ಬಂದಿದ್ದೇನೆ, ಅಂದರೆ ಗರಗರ ಆಗಬಾರ್ದಲ್ಲ ಅದಕ್ಕೆ. ಆದರೆ ಬಂದದ್ದು ಬಹಳ ಖುಷಿ ಆಯ್ತು ನನಗೆ. ಯಾಕಂದರೆ ಬರ್ತಾನೆ ಒಂದು ಯುವಕ ಮಂಡಲ ಹೇಳ್ತಾನೆ ಹೇಳಿದ್ರು, ಒಂದು ಪಾಪದಾಗ್ಲೇನ ಬೆನ್ಪುನಾಗ್ಲೇನ ಅಂತ. ಆ ಬೆನ್ಪಟ್ಟಿಗೆ ಉಂಟಲ್ಲ, ನಿಜವಾಗಿಯೂ ಈ ಹತ್ತು ವರ್ಷದಲ್ಲಿ ಅರುವತ್ತು ಕಾರ್ಯಕ್ರಮ ಅಲ್ವೇ, ಅರುವತ್ತು ಕಾರ್ಯಕ್ರಮ, ಅರುವತ್ತು ವಿಧದ್ದು, ಅರುವತ್ತು ವಿಂಗಡಣೆ. ಅಂದರೆ ಕೃಷಿಕರಿಗೆ, ಯುವಕರಿಗೆ, ಮತ್ತೆ ಹಗ್ಗ ಜಗ್ಗಾಟಕ್ಕೆ ಇದ್ದದ್ದಕ್ಕೆಲ್ಲ ಎಲ್ಲರನ್ನು ಹೇಗೆ ಉಪಯೋಗ ಮಾಡ್ಬೋದಾ ಆ ರೀತಿ ಮಾಡಿದಂತಹ ಯುವಕ ಮಂಡಲದ ಎಲ್ಲ ಅಧ್ಯಕ್ಷರು, ಅದನ್ನು ಸ್ಥಾಪನೆ ಮಾಡಿದವರಿಂದ ಇವತ್ತಿನವರೆಗೆ ಅದರಲ್ಲಿ ದುಡಿಯುವ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈ ಈ ವರ್ಷ ಇದು ಶಾಶ್ವತವಾಗಿ ಉಳಿಬೇಕು ಅಂತ ಹೇಳುವಂತ ಇಚ್ಛೆಯಿಂದ ಮೂರು ಕ್ರ ಕಾರ್ಯಕ್ರಮ ಹಾಕಿದ್ದು ಬಹುಶಃ ಒಂದು ಮಾದರಿ ಯುವಕ ಮಂಡಲ ಅಂತ ನನಗೆ ಹೆಮ್ಮೆ ಅನಿಸ್ತದೆ. ಬಹುಶಃ ಹಿಂದೆ ಸವಣೂರು ಯುವಕ ಮಂಡಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ನಾನೇ ಜಿಲ್ಲೆಗೆ ಬರ್ದಿದ್ದೆ, ರಾಜ್ಯಕ್ಕೆ ಬರ್ದಿದ್ದೆ ಅವರಿಗೆ ಪ್ರಶಸ್ತಿ ಕೊಡ್ಬ ಕೊಡುವಂತಹ. ಯಾಕಂದ್ರೆ ಆ ಆ ಪ್ರಶಸ್ತಿ ಪ್ರಶಸ್ತಿಗೆ ಬೆಲೆ ಇಲ್ಲ, ಆದರೂ ಯಾಕಂದ್ರೆ ಏನು ಮಾಡದಿದ್ರು ಹಿಂದೆ ಹೋದ್ರು ಬರ್ತದೆ. ಆದ್ರೆ ಕೆಲಸ ಮಾಡಿದವನಿಗೆ ಸಿಕ್ಕಿದ್ರೆ ಮಾಡಿದವನಿಗೆ ಒಂದು ತೃಪ್ತಿ. ಏನಂದ್ರೆ ನಾವು ದುಡ್ದದ್ದು, ನಾವು ಯಾರಿ ಈಗ ಇಷ್ಟು ಜನ ಕೆಲಸ ಮಾಡಿದ್ದೀರಿ, ಯಾರಿಗೆ ಲಾಭ?
ಸಮಾಜಕ್ಕೆ ಲಾಭ. ನಿಮ್ಗೇನಿಲ್ಲ, ಮನೆಯಲ್ಲಿ ಯಾ ಮನೆಯಲ್ಲಿ ಹೊಟ್ಟೆ ತುಂಬಿಸ್ಬೇಕಿದ್ರೆ ಬೆಳಗಿಂದ ಸಂಜೆವರೆಗೆ ದುಡಿಬೇಕು. ಅದರ ಮೇಲೆ ಉಳಿದ ಸಮಯದಲ್ಲಿ ಇಲ್ಲಿ ಬಂದು ದುಡ್ದು ಯಾರೋ ಮಕ್ಕಳು, ಯಾರ್ದೋ ಮಕ್ಕಳಾದ್ರೂ ನಮ್ಮ ಮಕ್ಕಳು ಅವರು ಚೆನ್ನಾಗಿರ್ಬೇಕು ಅಂತ ಹೇಳುವಂತ ವ್ಯವಸ್ಥೆಯೊಟ್ಟಿಗೆ ಶಾಶ್ವತ ಒಂದು ಗಾರ್ಡನ್ನು ಅಲ್ಲಿ ತಿಮ್ಮಕ್ಕನ ಹೆಸರಲ್ಲಿ ಬೇರೆ ಬೇರೆ ಹಣ್ಣು ಹಂಪಲುಗಳ ಗಿಡವನ್ನು ನೆಟ್ಟು ಇನ್ನು ಯಾರಿಗೋ ಮನೆ ಇಲ್ಲದವರಿಗೆ ಮನೆ ಕೊಡುವಂತ ಈ ಕಾರ್ಯಕ್ರಮ ಬಹುಶಃ ನಾನು ನಿಮ್ಗೆ ಶರಣು ಶರಣು ಅಂತ ಹೇಳ್ತೇನೆ. ಯಾಕಂದ್ರೆ ಯುವಕರಲ್ಲಿ, ಯುವಕ ಮಂಡಲದಲ್ಲಿ ಯುವಕರು ಇರುವುದು ಲೆಕ್ಕದಲ್ಲಿ ಮೂವತ್ತೈದು ವರ್ಷದಿಂದ ಒಳಗಿನವರು, ಮತ್ತೆ ಉಮೇದಿದ್ರೆ ಎಲ್ಲರೂ ಸೇರ್ಕೊಳ್ತಾರೆ. ಆ ಯುವಕರಲ್ಲಿ ಸಮಾಜಕ್ಕೆ ಬೇಕಾದಂತಹ ಒಳ್ಳೆಯ ಮನೋಭಾವನೆ ಇದ್ರೆ ಅದೇ ಮುಂದೆ ಸಮಾಜಕ್ಕೆ ಒಳ್ಳೇದಾಗ್ತದೆ. ನೀವು, ನಾನು ಒಂದೇ ಹೇಳುದು, ನಾನಿವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದ್ರೆ ನಾನು ಒಂದು ಯುವತಿ ಮಂಡಲದಲ್ಲಿ, ಒಂದು ಮಹಿಳಾ ಮಂಡಲದಲ್ಲಿ ಕೆಲಸ ಮಾಡಿ, ಸಾಮಾಜಿಕವಾಗಿ ಕೆಲಸ ಮಾಡಿ ಮೇಲೆ ಬಂದೆ. ನಿಮಗೂ ನಿಮ್ಮ ಯುವಕ ಮಂಡಲದಲ್ಲೂ ದೇವರು ಯಾರಿಗೋ ಒಬ್ಬರಿಗೆ ಒಳ್ಳೆ ಅವಕಾಶಗಳು ಕೊಡ್ಲಿ. ಎಲ್ರಿಗೂ ಅವರ ಅವರವರ ಕ್ಷೇತ್ರದಲ್ಲಿ ಅವರವರ ಆ ಅಭಿರುಚಿ ಯಾವುದರಲ್ಲಿ ಇದೆಯಾ ಅದರಲ್ಲಿ ನಿಮ್ಮ ಆಸಕ್ತಿ ಇರುವಂತ ಕ್ಷೇತ್ರದಲ್ಲಿ ನಿಮ್ಗೆ ದೇವರು ಅನುಗ್ರಹ ಮಾಡ್ಲಿ ಅಂತ ಹೇಳ್ತಾ, ಸಮಾಜಕ್ಕೆ ನಿಮ್ಮ ಕೊಡುಗೆ ಬಹು ದೊಡ್ಡದು, ಇನ್ನೂ ಹೆಚ್ಚಿಗೆ ಕೊಡುವಂತ ಯೋಗ ಬರಲಿ. ಇಪ್ಪತ್ತನೇ ವರ್ಷಕ್ಕಾಗುವಾಗ ನೀವು ರಾಜ್ಯದಲ್ಲೇ ಎಲ್ಲರೂ ಗುರುತಿಸುವಂತ ಒಂದು ಯುವಕ ಮಂಡಲ ಆಗ್ಲಿ ಅಂತ ಶುಭ ಹಾರೈಕೆಯೊಂದಿಗೆ ಎಲ್ಲರೂ ಉದ್ಘಾಟನೆ ಮಾಡಿದಂತಹ ಗೋಪಾಲಣ್ಣ ಮತ್ತೆ ಎಲ್ಲ ದಿವಾಕರಣ್ಣ ಮತ್ತೆ ಡಾಕ್ಟ್ರು ಕಿರಣ್ ಎಲ್ಲ ಪರಿಚಯ, ಎಲ್ಲರ ಹೆಸರು ಗೊತ್ತಿಲ್ಲ, ಮುಖ ಪರಿಚಯ ಗೊತ್ತಿದೆ. ಅಂತೂ ನೇಸರ ಯಾರು ಟೀಚರ್ ಹೇಳಿದ್ರಲ್ಲ, ನೇಸರ ಅದ ಕಿರಣ ಬಿದ್ದ ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಧನ್ಯವಾದಗಳು.
ಪ್ರಥಮ ಬಾರಿಗೆ ನಾಲ್ಕು ಜನದ ಎದುರು ಬಂದು ಮಾತನಾಡುವುದು ಮೊದಲನೇ ಸಾರಿ ನಾನು. ಆದರೂ ಮಾತನಾಡಬೇಕು, ಯಾಕಂತ ಹೇಳಿದ್ರೆ ಇಲ್ಲಿ ದುಡಿಯುವವರಿಗೆ ಹೆಚ್ಚಿನ ಸ್ಥಾನಮಾನ ಸಿಗಬೇಕು ಅಂತೇಳಿ ಈ ಥರ ಇವರು ಹೇಳಿದ್ದಾರೆ. ಅದೇ ರೀತಿ ಅದೇ ಮೊದಲು ನಮಗೆಲ್ಲ ನಿಮ್ಮ ಜೊತೆ ಬಂದು ಒಟ್ಟಿಗೆ ಜೊತೆಗೂಡಿ ಸೇರಿ ಕೆಲಸ ಮಾಡಲು ಅಸಾಧ್ಯವಾ ಅಸಾಧ್ಯ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರು ಇರುವಾಗ ಕೃಷಿಕರಿಗೆ ತುಂಬ ಕಷ್ಟ ಆಗ್ತದೆ. ಆದ ಕಾರಣ ಏನಿದ್ರು ಧನ ಸಹಾಯ ನಾವು ಮಾಡಿಕೊಡ್ತೇವೆ. ಅದೂ ಆಗ್ಬೇಕಂದ್ರೆ ನಾವು ದುಡಿಲೇಬೇಕು.
ಇನ್ನೊಂದು ಸಾರಿ ಕೊಡಬೇಕು, ಮತ್ತೆ ಮತ್ತೆ ಜಾಸ್ತಿ ಕೊಡಬೇಕಾದ್ರೆ ನಾವು ಯಾರು ದುಡಿಲೇಬೇಕು. ಈಗ ಕೆಲಸನೂ ಜನ ಕೆಲಸಕ್ಕೆ ಜನರು ಸಿಗುದಿಲ್ಲ. ಆದ ಪರವಾಗಿ ಆದ ಕಾರಣ ನಾನೊಂದು ಎರಡು ಮಾತು ಹೇಳ್ತಾ, ವಿಷಯ ಏನಂತ ಹೇಳಿದ್ರೆ, ಬೆನ್ನ ಹಿಂದೆ ಬಂದು ಮಾಡಲಿಕ್ಕೆ ದಯವಿಟ್ಟು ನಮಗೆ ಆಗುದಿಲ್ಲ, ಕ್ಷಮಿಸಿ ನಮ್ಮನ್ನು. ಆದರೆ ನನಗೆ ಕೂಡಿದಷ್ಟು ಮಟ್ಟಿಗೆ ನಾನು ಧನ ಸಹಾಯದೊಂದಿಗೆ ನಿಮ್ಮೊಟ್ಟಿಗೆ ಸೇರಿ ನನ್ನ ಕೆಲಸವನ್ನು ಮಾಡ್ತಾ ಇದ್ದೇನೆ. ಯಾರು ತಪ್ಪು ತಿಳಿಯಬಾರ್ದು, ಅದಕ್ಕೋಸ್ಕರ ಎಲ್ಲರಲ್ಲಿ ಕ್ಷಮೆ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಾ, ನಮಸ್ತೆ. ನಿನ್ನ ಹೆಸರು? ಸತೀಶ. ನೀವು ಇಂಗ್ಲಿಷ್ ಸ್ಕೂಲಿಗೆ ಹೋಗುದಾ, ಕನ್ನಡಕ್ಕೆ ಹೋಗುದಾ, ತುಳುವಿಗೆ ಹೋಗುದಾ? ಮನೆಯಲ್ಲಿ ಯಾವ ಭಾಷೆ? ಯಾವ ಕ್ಲಾಸು? ಹೌದಾ? ಕಲಿಯುವುದರಲ್ಲಿ ಯಾರು ಅಣ್ಣ ಹುಷಾರ ನೀನ? ಆ? ಚೆನ್ನಾಗಿ ಕಲಿಬೇಕು, ಆಯ್ತಾ? ಒಂಜಿನೇದಾದ ಈರು ಊರ್ದ ಜನಕ್ಲೇನು ಮರಪೆರ ಬಲ್ಲಿ ಗೊತ್ತಾಣತ್ತೆ. ರಡ್ನೆ ಆಕಲು ಈರೆಗ್ ಮಲ್ತು ಕೊರಡಾಂಡ ಈರೊಂಜಿ ಸಮಾಜಡ್ ಆದರ್ಶವಾದ ಬದುಕೊಡು. ಈರೇನು ಆಕ್ಲಿ ಇಲ್ಲು ಕಟ್ಟದು ಕೊರ್ತೆಲ್ಲ ಅಲ್ಲೊಂಜಿ ಇಂಚಿನ ಅಂದ್ ಪನ್ಪಾವು ಲೆಕ್ಕ ಆಯರ ಇಲ್ಲು ಕಟ್ಟದು ಕೊರ್ದಾಯಿ ಬೊಕ್ಕ ಈ ರಡ್ಡು ಜೋಕುಲು ಪನ್ಪುನ ಕೆನ್ನಗ ಕಲ್ಪನೆ ಹುಷಾರಿಲ್ಲೇರು. ಆ ಜೋಕುಲು ಹೇಗ್ ಬೋಡಾದ್ ಈರು ಸ ಇಜ್ಜಂದೆ ಎಡ್ಡೆಡ್ ಬದುಕುದು ಆ ಜೋಕುಲೇನು ಮಲ್ಲ ಅನ್ಕೋಡು ಅವೇ. ಆ ಏಪಲ ನಮ್ಮ ನಮ್ಮ ಸಮಾಜ ಈರು ಇತ್ತ ಉದಾಹರಣೆ ಅಪ್ಪೆ ಸಮಾಜ ಆ ಜೋಕುಲು ದಾಲ ಆಲೆ ಸಮಾಜ ಆ ಜೋಕುಲು ಇಂಚಿನ ಅದು ಪನ್ಪುನಿ. ಇನ್ನಿತ್ತಾಕ್ಲಿ ಎಡ್ಡೆ ಕಲ್ಪೇರು ಎಡ್ಡೆ ಹುಷಾರ್ಲೇರು ಆನಾಗ ಎಲ್ಲ ಆ ಜೋಕುಲು ಈರೆಗ್ ಬೊಲ್ಪ ಆವೊಡು ನಾಂಡ ಅಕ್ಲಿನ ಪೊರ್ಲುಡು ಎಡ್ಡೆ ಪುದರ್ ಬರ್ಪಿಲೆಕ್ಕ ಆಕಲ್ಲ ಹಾಳು ಸಾದಿಗೆ ಪೋರಲ್ಲಿ ಈರ್ಲ ಪೋರಲ್ಲಿ ಬಂಗದ ಪೊರ್ತುಗು ಈತು ಜನ ಉಲ್ಲೇರು ಈರೆಗ್ ಸಾಯ ಇರಕ್ಕೆ ಏರೋ ಒರಿಯಾಡ ಪಂಡದು ಎಂಕ್ ಮಾತೆರ ಪುದರ್ ಗೊತ್ತುಜ್ಜಿ. ದಿವಾಕರಣ್ಣೆ ಉಲ್ಲೇರು, ಕಿರಣ್ ಉಲ್ಲೇರು, ಡಾಕ್ಟರ್ ಏರಡನು ಪಂಡದು ಎಂಕೊಂಜಿ ಇಂಚಿನ ಆವೊಡು ಇತ್ತೆಂದೆ ಎಂಕ್ ಯಾನ್ ಈರೆಡ್ದು ನೂರು ಕಿಲೋಮೀಟರ್ ದೂರ ಎಂಕ್ಲು ಮಾತೆರ ಪ್ರಯತ್ನ ಅಲ್ಪುಣಿದಯೆ ಈರೆಗೊಂಜಿ ಎಡ್ಡೆ ಆವೊಡು. ಆ ಎಡ್ಡೆನ ಎಡ್ಡೆ ಆದ್ ಒರ್ತೊನಿ ಬೆಂದದು ಮರ್ಯಾದೆ ಜೋಕುಲೆನ್ ತಾಂತುದು ಅಕ್ಲೆ ಇಲ್ಲ್ ಕೊರ್ನೆಕ್ ಸಾರ್ಥಕ ಮಲ್ಪುಲೆ. ಇತ್ತೆ ಈ ತೂಲೆ ಸಮಸ್ಯೆ ನಿಕ್ಲೆನ ಅಕ್ಲೆ ನಿಕ್ಲೆನೇ ಜಾಗೆ ಐಟ್ ಇರೆಗೊಂಜಿ ಕೊರ್ಪುನಕ್ಲೆ ಇಜ್ಜಿ ಮೊಕ್ಲು ದಾನೆ ಪಂತುದು ಮಲ್ತೆರ್. ಅಂಚಿನಲ್ಪ ಮಾತೆರ ಎದುರು ಇರ್ ಲಕ್ಕದುಂತುದು ಯಾನ್ ನಿಕ್ಲೆಡ್ದ್ ಕಮ್ಮಿ ಇಜ್ಜಿ ಪಂಡುದು ತೋಜಾದ್ ಕೊರ್ಪುನ ಅಂಚಿನ ಒಂಜಿ ಪೊಂಜೊವಾದ್ ಮಿತ್ತ ಲಕ್ಕದ್ ಬರೊಡು. ಅವೇ ಆಪುನ ಪಂಡುದು
ಹಲೋ.
ಸೆಕೆಂಡ್ ಸ್ಟ್ಯಾಂಡರ್ಡ್ ಮರತ್ ಪೋತುಂಡು. ಬೊಕೊಂಜಿ ವಾ ಸ್ಯಾಟರ್ಡೆ ಆಂಡಲ ಪೂರ ಕುಡ್ಲಾಡುಪೇರು ಪೂರಾ ಮಿನಿಸ್ಟರ್ ಅವ್ಲು ಬರ್ಪೇರು. ಮುಕ್ಕೂರು ಶಾಲಾ ವಠಾರದಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮವನ್ನು ನೇಸರ ಯುವಕ ಮಂಡಲದವರ ನೇತೃತ್ವದಲ್ಲಿ ಹಾಕೊಂಡಿದ್ದಾರೆ. ಒಂದು ಸಾಲುಮರ ತಿಮ್ಮಕ್ಕನ ಹೆಸರಿನ ಒಂದು ಗಾರ್ಡನ್ನು, ಊರಿನವರಿಗೆ ಅಂತ ಹೇಳಿ ಒಂದು ಗಾರ್ಡನ್ನು, ಹಾಗೇನೆ ಅಂಗನವಾಡಿಯ ಹತ್ರ ಮಕ್ಕಳಿಗಾಗಿ ಒಂದು ಗಾರ್ಡನ್ನು, ಹಾಗೆ ಹೊನ್ನಮ್ಮ ಅಂತ ಹೇಳುವಂತಹ ಎಸ್ ಸಿ ಮಹಿಳೆಗೆ, ಎಸ್ ಸಿ ಮಹಿಳೆ ಅಂತ ಹೇಳುವುದಕ್ಕಿಂತಲೂ ನಿರ್ಗತಿಕ ಮಹಿಳೆ, ಎಲ್ಲ ಇದ್ದು ಏನು ಇಲ್ಲದ ಮಹಿಳೆ ಅಂತ ಹೇಳ್ಬೋದು. ಅವರಿಗೆ ಒಂದು ಮನೆ ಕೊಟ್ಟು ಅವರನ್ನು ಒಂದು ಸುವ್ಯವಸ್ಥೆಯಲ್ಲಿ ಕೂತ್ಕೊಳ್ಳುವ ಹಾಗೆ ಮಾಡಿದಂತಹ ನೇಸರ ಯುವಕ ಮಂಡಲಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹೊನ್ನಮ್ಮನಿಗೆ ಎರಡು ಮಕ್ಕಳು, ಈ ಮಕ್ಕಳನ್ನು ಹಿಡ್ಕೊಂಡು ಆ ತಾಯಿ ದುಡಿದು ಅವರನ್ನು ಸಾಕ್ತಾ ಇದ್ದಾರೆ. ಈ ಮಕ್ಕಳಿಗೆ ಎಂಜಿನ ಸತೀಶ, ಬಿ ಎ ಯೋಗೀಶ್, ಸತೀಶ್, ಯೋಗೀಶ ಮತ್ತೆ ಸತೀಶ ಎರಡು ಮಕ್ಕಳು ಕಲಿಯುವುದರಲ್ಲೂ ಬಹಳ ಚುರುಕು ಅಂತ ಹೇಳು ಕೇಳಲ್ಪಟ್ಟೆ. ಅಂತೂ ಬಹುಶಃ ಈ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನೇಸರ ಯುವಕ ಮಂಡಲ ಆಧಾರವಾಗಿ ನಿಂತಿದೆ. ಈ ಮಕ್ಕಳ ಭವಿಷ್ಯ, ಹೊನ್ನಮ್ಮನ ಭವಿಷ್ಯ ಆ ಮುಂದೆ ಉಜ್ವಲವಾಗಿ ಬೆಳೀಲಿ, ಈ ಹೊಸ ಮನೆಯಲ್ಲಿ ಹೊಸ ಜೀವನ ಪ್ರಾರಂಭ ಮಾಡಲಿ ಅಂತ ಹೇಳ್ತಾ, ಇಂಥ ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಇರುವಂತಹ ಆ ನಮ್ಮ ನೇಸರ ಯುವಕ ಮಂಡಲದ ಎಲ್ಲ ಯುವಕರಿಗೂ ಸಮಾಜದಲ್ಲಿ ನೊಂದವರಿಗೆ ಸಹಾಯ ಮಾಡುವ, ಹಾಗೇನೆ ಊರು ನಮ್ಮದು ಅಂತ ಹೇಳುವ ಭಾವನೆಯಿಂದ ಹೆಚ್ಚೆಚ್ಚು ಒಳ್ಳೆಯ ಪ್ರಗತಿಯನ್ನು ಮಾಡುವಂತಹ ಶಕ್ತಿಯನ್ನು ದೇವರು ಕೊಡ್ಲಿ, ಅವರ ಮನೋಭಿಲಾಷೆಗಳು ನೆರವೇರಲಿ ಅಂತ. ಆ ನೋಡಿ, ಒಂದು ನಮ್ಮ ಸರ್ಕಾರ ಗವರ್ಮೆಂಟ್ ಯಾವುದು ಬಂದರೂ ನಮ್ಮದೇ, ಆದರೆ ಈಗ ನಾನು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಏನಂದ್ರೆ ನಮ್ದು ಅಂತ. ಆದರೆ ಇಷ್ಟು ಗ್ಯಾರಂಟಿ ಕೊಟ್ಟಾಗ ನೋವೇನಂದ್ರೆ ಈ ನಮ್ಮ ಹೊನ್ನಮ್ಮನಿಗೆ ಕಾರ್ಡು ಇಲ್ಲ, ಮನೆ ಕಟ್ಟಲಿಕ್ಕೆ ಜಾಗವೂ ಇಲ್ಲ, ಕೊಡುವವರು ಇಲ್ಲ. ನೈಂಟಿ ಫೋರ್ ಸಿ ಎಲ್ರಿಗೂ ಸಿಗ್ತದೆ, ಅವರಿಗೆ ಸಿಗ್ಲಿಲ್ಲ. ಅವರು ಈ ತರ್ಪಲ ಹಾಕಿದ ಇದರಲ್ಲಿ ಕೂತು ಈ ಜೀವನ ಇದು ಮಾಡಿದ್ದಾರೆ. ಕಾರ್ಡ್ ಇಲ್ಲ, ಕರೆಂಟ್ ಇಲ್ಲ, ಎಲ್ಲವೂ ಇಲ್ಲ. ಆ ಇಲ್ಲಗಳ ಮಧ್ಯದಲ್ಲಿ ಈಗ ಮನೆ ಇದೆ ಅಂತ ಹೇಳುವುದನ್ನು ನೇಸರದವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಮುಂದೆ ಇದಕ್ಕೆ ಕರೆಂಟು ಮತ್ತು ಅವರಿಗೆ ಕಾರ್ಡಿನ ವ್ಯವಸ್ಥೆಗೆ ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಈ ಯೋಜನೆ ಹಾಕಿದವರಿಗೆ ಎಲ್ರಿಗೂ ಶುಭವಾಗಲಿ, ನಮ್ಮ ಮತ್ತೆರಡು ಮಕ್ಕಳಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿ.